ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲಾ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನ ಕೋರ್ತಾ, ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ನಾನು ನೂರು ಪ್ರಮುಖ ನುಡಿಗಟ್ಟುಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ನಾಳೆನೇ kaddaya kannada ಪರೀಕ್ಷೆ ಇರೋದ್ರಿಂದ ಕ್ವಿಕ್ ಆಗಿ ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡಿ, ನಿಮಗೂ ಕೂಡ ರಿವಿಷನ್ ಆದಂಗೆ ಆಗುತ್ತೆ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಫಟಾಫಟ್ ಅಂತ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದು ನೋಡಿಲ್ಲಿ, ಪ್ರಪಂಚ ಕಾಣದವ ಅಂತ ಹೇಳಿದ್ರೆ ಅನುಭವ ಇಲ್ಲದೆ ಇರೋರಿಗೆ ನಾವು ಪ್ರಪಂಚ ಕಾಣದೇ ಇರೋರು ಅಂತ ಹೇಳಿ ಹೇಳ್ತೀವಿ. ಸೊ ಈ ಒಂದು ನುಡಿಗಟ್ಟಿನ ಅರ್ಥ ಇದಾಗಿರುತ್ತೆ. ಪ್ರಾಣ ಹಿಂಡು ಅಂತ ಹೇಳಿದ್ರೆ ಪೀಡಿಸು, ಬಹಳ ಪೀಡಿಸೋದನ್ನ ಪ್ರಾಣ ಹಿಂಡು ಅಂತ ಹೇಳ್ತೀವಿ. ಬಣ್ಣ ಕಟ್ಟು ಅಂತ ಹೇಳಿದ್ರೆ ಇಲ್ಲದೆ ಇರೋದನ್ನ ಸೇರ್ಸ್ಕೊಂಡು ಹೇಳೋದನ್ನ ಬಣ್ಣ ಕಟ್ಟಿ ಹೇಳೋದು ಅಂತ ಹೇಳ್ತಾರೆ. ಬಣ್ಣ ಬಯಲಿಗೆ ಬರು ಅಂದ್ರೆ ರಹಸ್ಯ ಬಯಲಾಗು ಅಥವಾ ರಹಸ್ಯವನ್ನ ಬಯಲು ಮಾಡು. ಬಲೆಗೆ ಬೀಳು ಅಂತ ಹೇಳಿದ್ರೆ ವಶಕ್ಕೆ ಸಿಕ್ಕು. ಬಾಲ ಕತ್ತರಿಸು ಅಂತ ಹೇಳಿದ್ರೆ ಸೊಕ್ಕನ್ನ ಮುರಿ. ಬಿಸಿ ಬಿಸಿ ಸುದ್ದಿ ಅಂತ ಹೇಳಿದ್ರೆ ಆಗ ತಾನೇ ಪ್ರಕಟವಾದ ಸುದ್ದಿಗೆ ಬಿಸಿ ಬಿಸಿ ಸುದ್ದಿ ಅಂತ ಹೇಳಿ ಕರಿತೀವಿ. ಬಣ್ಣ ಹಚ್ಚು ಅಂತ ಹೇಳಿದ್ರೆ ನಯವಾಗಿ ಸಾಫ್ಟ್ ಆಗಿ ಮಾತಾಡೋದನ್ನ ಇಲ್ಲಿ ಬಣ್ಣ ಹಚ್ಚು ಅಂತ ಹೇಳಿ ಈ ಒಂದು ನುಡಿಗಟ್ಟು ಅರ್ಥೈಸುತ್ತೆ. ಬೆನ್ನು ತಟ್ಟು ಅಂತ ಹೇಳಿದ್ರೆ ಪ್ರೋತ್ಸಾಹಿಸು. ಮಣ್ಣು ಪಳಗು ಅಂತ ಹೇಳಿದ್ರೆ ಹಾಳಾಗು. ಮೀನಾಮೇಷ ಎಣಿಸು ಅಂದ್ರೆ ಹಿಂದೆ ಮುಂದೆ ನೋಡು. ಮೂರು ಕಾಸಿನವ ಅಂದ್ರೆ ಮರ್ಯಾದೆ ಇಲ್ಲದೆ ಇರೋರಿಗೆ ಮೂರು ಕಾಸಿಗೂ ಬೆಲೆ ಬಾಳ್ದೆ ಇರೋರು ಅಂತ ಹೇಳ್ತೀವಲ್ಲ, ಸೊ ಇಲ್ಲಿ ಅದನ್ನ ಆ ಒಂದು ಅರ್ಥವನ್ನ ಕೊಡೋ ಅಂಥದ್ದು. ಮೆಲುಕು ಹಾಕು, ಹಳೆಯದನ್ನ ನೆನಪಿಸಿಕೋ. ರೈಲು ಬಿಡು, ಸುಳ್ಳು ಹೇಳು. ಸಿಗಿದು ತೋರಣ ಕಟ್ಟು, ಉಗ್ರವಾಗಿ ಶಿಕ್ಷಿಸುವುದು. ಹದ್ದಿನ ಕಣ್ಣು ತೀಕ್ಷ್ಣ ಕಣ್ಣು. ಹಳ್ಳಕ್ಕೆ ಬೀಳು, ಮೋಸ ಹೋಗು. ಅಜ್ಜಿ ಕತೆ ಬಹಳ ಪುರಾತನ ಕತೆ. ಎರಡು ನಾಲಿಗೆಯವ ಅಂದ್ರೆ ಮಾತು ಬದಲಾಯಿಸುವವ. ಉಭಯ ಸಂಕಟ ಸಂದಿಗ್ಧ ಸ್ಥಿತಿ ಅಥವಾ ಸಂದಿಗ್ಧ ಪರಿಸ್ಥಿತಿ. ಭೂಮಿಗೆ ಭಾರ ಅಂತ ಹೇಳಿದ್ರೆ ನಿಷ್ಪ್ರಯೋಜಕ, ಯಾವುದೇ ಪ್ರಯೋಜನಕ್ಕೆ ಬರದೇ ಇರೋರಿಗೆ ಭೂಮಿಗೆ ಭಾರ ಅಂತ ಹೇಳಿ ಹೇಳ್ತೀವಿ. ಮಂಗಳ ಹಾಡು ಅಂದ್ರೆ ಮುಕ್ತಾಯ. ಭೂಮಿ ತೂಕದ ಮನುಷ್ಯ ತಾಳ್ಮೆಯ ಮನುಷ್ಯ. ಬುಸುಗುಟ್ಟು ಕೋಪಗೊಳ್ಳು. ಮಂಗಮಾಯ ಇದ್ದಕ್ಕಿದ್ದಂತೆ ಇಲ್ಲವಾಗುವುದು. ಇಪ್ಪತ್ತಾರನೇದು ಅಜಗಜಾಂತರ ಅಂದ್ರೆ ಭಾರಿ ವ್ಯತ್ಯಾಸ. ಕತ್ತಿಮಸೆ ದ್ವೇಷ ಸಾಧಿಸು. ಹೊಂಚು ಹಾಕು ಸಮಯ ಸಾಧಿಸು. ರೆಕ್ಕೆ ಪುಕ್ಕ ಕಳೆದುಕೋ ಶಕ್ತಿಯನ್ನು ಕಳೆದುಕೋ. ಹಾಸಿಗೆ ಹಿಡಿ ಕಾಯಿಲೆ ಬೀಳುವುದು. ಎದೆಯ ಮೇಲೆ ಭಾರ ಇಳಿ ಅಂತ ಹೇಳಿದ್ರೆ ಹೊಣೆಗಾರಿಕೆ ಕಡಿಮೆಯಾಗೋದು. ಎದೆ ಭಾರವಾಗು ಅಂತ ಹೇಳಿದ್ರೆ ದುಃಖ ಆಗೋದು. ಎತ್ತಂಗಡಿಯಾಗು ಅಂತ ಹೇಳಿದ್ರೆ ವರ್ಗವಾಗುವುದು. ಎತ್ತಿದ ಕೈ ಅಂತ ಹೇಳಿದ್ರೆ ಪ್ರವೀಣ. ಉಪ್ಪು ಖಾರ ಹಚ್ಚು ಅಂತ ಹೇಳಿದ್ರೆ ಇಲ್ಲದೆ ಇರೋದನ್ನ ಸೇರಿಸಿ ಹೇಳೋದು. ಎದೆ ತುಂಬಿ ಬರು ಅಂತ ಹೇಳಿದ್ರೆ ಭಾವೋದ್ವೇಗ ಉಂಟಾಗು. ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಅಂತ ಹೇಳಿದ್ರೆ ಬಹಳನೇ ಜಿಪುಣ. ಅಗ್ನಿ ಪರೀಕ್ಷೆ ಅಂದ್ರೆ ಕಠಿಣವಾದ ಪರೀಕ್ಷೆ. ಕೈಮೀರು ಅಂತ ಹೇಳಿದ್ರೆ ನಿಯಂತ್ರಣ ತಪ್ಪು. ಕೋಳಿ ನಿದ್ದೆ ಅಂತ ಹೇಳಿದ್ರೆ ಸ್ವಲ್ಪ ನಿದ್ದೆ. ಅರೆದು ಕುಡಿಸು ಅಂತ ಹೇಳಿದ್ರೆ ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡೋದು. ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತ ಹೇಳಿದ್ರೆ ಬಹಳ ಅಪರೂಪವಾಗಿ. ಅಬ್ಬೆ ಪಾರಿ ಅಂತ ಹೇಳಿದ್ರೆ ಜವಾಬ್ದಾರಿ ಇಲ್ಲದವ. ಮೂಗು ತೂರಿಸು ಅಂತ ಹೇಳಿದ್ರೆ ಎಲ್ಲ ವಿಚಾರಕ್ಕೂ ತಲೆ ಹಾಕು. ಮುಳುಗಿ ಹೋಗು ಅಂದ್ರೆ ಎಲ್ಲವನ್ನ ಕಳೆದುಕೊಳ್ಳೋದು. ನಲವತ್ತಾರನೇದು ಗುಂಡಿಗೆ ತಳ್ಳು ಅಂತ ಹೇಳಿದ್ರೆ ನಂಬಿಸಿ ಮೋಸ ಮಾಡು. ಚಳ್ಳೆ ಹಣ್ಣು ತಿನಿಸು ಅಂತ ಹೇಳಿದ್ರೆ ತಕ್ಕ ಪಾಠ ಕಲಿಸು. ಬೆವರು ಸುರಿಸು ಅಂತ ಹೇಳಿದ್ರೆ ಕಷ್ಟಪಡು. ಮಂಗಳಾರತಿ ಎತ್ತು ಅವಮಾನ ಮಾಡು.
ಹಿತ್ತಾಳೆ ಅಂತ ಹೇಳಿದ್ರೆ ಚಾಡಿ ಮಾತು ಕೇಳುವ ಸ್ವಭಾವ ಅಥವಾ ಹಿತ್ತಾಳೆ ಕಿವಿ ಅಂತ ಹೇಳಿದ್ರೆ ಚಾಡಿ ಮಾತು ಕೇಳ್ತಕ್ಕಂತಹ ಒಂದು ಸ್ವಭಾವದವರಿಗೆ ಈ ಮಾತನ್ನ ಹೇಳ್ತೀವಿ. ಹೊಟ್ಟೆಗೆ ಹಾಕಿಕೊ ಅಂದ್ರೆ ಕ್ಷಮಿಸು. ಹೊಟ್ಟೆ ತಣ್ಣಗಾಗು ಅಂತ ಹೇಳಿದ್ರೆ ತೃಪ್ತಿಯಾಗು. ಹಾಲು ತುಪ್ಪದಲ್ಲಿ ಕೈ ತೊಳೆ ಅಂತ ಹೇಳಿದ್ರೆ ಸಮೃದ್ಧ ಜೀವನ. ಮನೆ ಬೆಳಗಿಸು ಅಂತ ಹೇಳಿದ್ರೆ ಉದ್ಧಾರ ಮಾಡು. ಮುಖಕ್ಕೆ ಮಸಿ ಹಚ್ಚು ಅಂತ ಹೇಳಿದ್ರೆ ಕಳಂಕ ತರು. ಮೈ ಚಳಿ ಬಿಡು ಅಂತ ಹೇಳಿದ್ರೆ ಸಂಕೋಚ ಬಿಡು. ಬೆನ್ನು ಹತ್ತು ಅಂತ ಹೇಳಿದ್ರೆ ಹಿಂಬಾಲಿಸು. ಬಿಳಿ ಮಜ್ಜಿಗೆ ಅಂತ ಹೇಳಿದ್ರೆ ಹೆಂಡಕ್ಕೆ ನಾವು ಬಿಳಿ ಮಜ್ಜಿಗೆ ಅಂತ ಹೇಳಿ ಕರಿತೀವಿ. ಗಂಟಲು ದೊಡ್ಡದು ಮಾಡು ಅಂದ್ರೆ ಗಟ್ಟಿಯಾಗಿ ಕೂಗಿ ಮಾತನಾಡುವುದು. ಗಂಟು ಕಟ್ಟು ಅಂತ ಹೇಳಿದ್ರೆ ಹೋರಾಡಲು ಸಿದ್ಧವಾಗುವುದು. ಗತಿ ಕಾಣಿಸು ಅಂದ್ರೆ ಮುಗಿಸು. ಗಾಯದ ಮೇಲೆ ಬರೆ ಎಳೆ ಅಂತ ಹೇಳಿದ್ರೆ ಕಷ್ಟದ ಮೇಲೆ ಕಷ್ಟ ಕೊಡು. ಗಾಳಿಗೆ ತೂರಿ ಬಿಡು ಅಂತ ಹೇಳಿದ್ರೆ ನಿರ್ಲಕ್ಷಿಸು. ಗಾಳಿ ಸಮಾಚಾರ ಅಂದ್ರೆ ಖಚಿತವಲ್ಲದ ವಾರ್ತೆ. ಗುಡ್ಡವನ್ನು ಬೆಟ್ಟ ಮಾಡು ಅಂತ ಹೇಳಿದ್ರೆ ಸಣ್ಣದನ್ನ ದೊಡ್ಡದು ಮಾಡಿ ಹೇಳು. ಚಕಾರವೆತ್ತು ಅಂತ ಹೇಳಿದ್ರೆ ಆಕ್ಷೇಪಣೆ ಮಾಡು. ಚಳ್ಳೆ ಹಣ್ಣು ತಿನ್ನಿಸು ಅಂದ್ರೆ ಕಷ್ಟ ಕೊಡು. ಜನ್ಮ ಜಾಲಾಡು ಅಂತ ಹೇಳಿದ್ರೆ ಚೆನ್ನಾಗಿ ಬೈಯು. ಜೇಬಿಗೆ ತೂತು ಬೀಳು ಅಂತ ಹೇಳಿದ್ರೆ ಹಣ ಖರ್ಚಾಗು. ಟೋಪಿ ಹಾಕು ಅಂತ ಹೇಳಿದ್ರೆ ಮೋಸ ಮಾಡು. ಡಂಗೂರ ಹೊಡೆ ಅಂತ ಹೇಳಿದ್ರೆ ಘೋಷಿಸು. ತಣ್ಣೀರೆರಚು ಅಂತ ಹೇಳಿದ್ರೆ ಉತ್ಸಾಹ ಭಂಗ ಮಾಡು. ತನ್ನ ಕಾಲ ಮೇಲೆ ತಾನು ನಿಲ್ಲು ಅಂತ ಹೇಳಿದ್ರೆ ಸ್ವಾವಲಂಬಿಯಾಗಿ ಬದುಕೋದು ಅಥವಾ ಸ್ವಾವಲಂಬಿ ಜೀವನ ನಡೆಸೋದು. ತಲೆ ಎತ್ತಿ ತಿರುಗು ಅಂತ ಹೇಳಿದ್ರೆ ಮರ್ಯಾದೆಯಿಂದ ಬಾಳು. ತಲೆ ಓಡದಿರು ಅಂತ ಹೇಳಿದ್ರೆ ಏನೋ ತೋಚದೇ ಇರೋ ಅಂಥದ್ದು. ತಲೆ ಕೆರೆ ಅಂತ ಹೇಳಿದ್ರೆ ಚಿಂತಿಸು. ತಲೆ ಕೊಡು ಅಂತ ಹೇಳಿದ್ರೆ ಭಾಗವಹಿಸು. ತಲೆಗೆ ಹಚ್ಚಿಕೊ ಅಂದ್ರೆ ಬಹಳವಾಗಿ ಚಿಂತಿಸು. ತಲೆ ತಿನ್ನು ಕಾಡು. ತಲೆ ತೊಳೆದುಕೋ ಸಂಬಂಧವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳು. ತಲೆದೂಗು ಮೆಚ್ಚುಗೆ ವ್ಯಕ್ತಪಡಿಸು. ತಲೆ ಬಿಸಿಯಾಗು ಕೋಪ. ತಲೆ ಮೇಲೆ ಕಲ್ಲು ಹಾಕು ಅಂದ್ರೆ ತೊಂದರೆಯನ್ನ ಉಂಟು ಮಾಡು. ತಲೆ ಮೇಲೆ ಕೂರಿಸಿಕೊ ಅಂತ ಹೇಳಿದ್ರೆ ತುಂಬಾ ಸಲಿಗೆ ಕೊಡೋ ಅಂಥದ್ದು. ತಲೆಯ ಮೇಲೆ ಕೈ ಇಟ್ಟು ಕೂರುವುದು ಅಂತ ಹೇಳಿದ್ರೆ ಏನೋ ತೋಚದೇ ಇರುವಂತಹ ಒಂದು ಪರಿಸ್ಥಿತಿ. ತಲೆ ಆಡಿಸು ಅಂತ ಹೇಳಿದ್ರೆ ಸಮ್ಮತಿ ಸೂಚಿಸು ಅಥವಾ ಒಪ್ಪಿಗೆ ಕೊಡು. ತಾಳಕ್ಕೆ ಸರಿಯಾಗಿ ಹೆಜ್ಜೆ ಹಾಕು ಅಂದ್ರೆ ಹೇಳಿದಂತೆ ಕೇಳು. ತಾಳ ಮೇಳ ಇಲ್ಲದಿರುವುದು ಅಂತ ಹೇಳಿದ್ರೆ ಹೊಂದಾಣಿಕೆ ಇಲ್ಲದಿರುವುದು. ತಿಂದು ತೇಗು ಅಂತ ಹೇಳಿದ್ರೆ ಬರಿದು ಮಾಡು. ತಿಪ್ಪರಲಾಗ ಹಾಕು ಅಂತ ಹೇಳಿದ್ರೆ ಶಕ್ತಿ ಮೀರಿ ಯತ್ನಿಸು. ತಿರುಕನ ಕನಸು ಅಂತ ಹೇಳಿದ್ರೆ ನನಸಾಗದ ಇಚ್ಛೆ. ತಿರುಗಿ ಬೀಳು ಅಂತ ಹೇಳಿದ್ರೆ ವಿರೋಧಿಸು. ತೊಡೆ ತಟ್ಟಿ ನಿಲ್ಲು ಅಂತ ಹೇಳಿದ್ರೆ ಜಗಳಕ್ಕೆ ನಿಲ್ಲು. ದಡ ಕಾಣಿಸು ಅಂದ್ರೆ ಸಮಸ್ಯೆ ಬಗೆಹರಿಸು. ಧೂಳಿಪಟ ಮಾಡು ಅಂತ ಹೇಳಿದ್ರೆ ನಾಶ ಮಾಡು. ದಿನ ಎಣಿಸು ಅಂತ ಹೇಳಿದ್ರೆ ಸಾವನ್ನ ಎದುರು ನೋಡು.
ನಡು ನೀರಲ್ಲಿ ಕೈ ಬಿಡು ಅಂತ ಹೇಳಿದ್ರೆ.
ಅರ್ಧದಲ್ಲೇ ಸಂಚಾರವನ್ನ ನಿಲ್ಲಿಸು. ನಾಲಿಗೆ ಉದ್ದ ಮಾಡು ಅಂತ ಹೇಳಿದ್ರೆ ಅತಿಯಾಗಿ ಮಾತಾಡೋದು. ನುಂಗಿ ನೀರು ಕುಡಿ ಅಂತ ಹೇಳಿದ್ರೆ ನಾಶ ಮಾಡು. ಇನ್ನು ನೂರನೇ ಒಂದು ನುಡಿಗಟ್ಟು ನುಣ್ಣಗೆ ಮಾಡು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಹಾಳು ಮಾಡು ಅನ್ನುವಂತಹ ಅರ್ಥವನ್ನ ಈ ನುಡಿಗಟ್ಟು ನೀಡುತ್ತೆ.
ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.